Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. IPL 10ನೇ ಆವೃತ್ತಿಯ 14ನೇ ಪಂದ್ಯ ಇಂದು ಕಲ್ಕತ್ತಾ ಮತ್ತು ಹೈದರಾಬಾದ್ ತಂಡದ ನಡುವೆ ನಡೀತಾ ಇದೆ. ಈ ಒಂದು ಪಂದ್ಯದಲ್ಲಿ gautam gambhir ಮತ್ತು david warner ಅವರ ನಡುವೆ ನೇರ ಹಣಾಹಣಿ ಏರ್ಪಾಡಾಗಲಿದೆ. ಇನ್ನು ಈ ಪಂದ್ಯದ ರೋಚಕತೆ ಏನಕ್ಕೆ ಅಂದರೆ, ಕಲ್ಕತ್ತಾ ತಂಡ ಮತ್ತು ಹೈದರಾಬಾದ್ ತಂಡ ಇಬ್ಬರು ಪಾಯಿಂಟ್ ಟೇಬಲ್ ಅಲ್ಲಿ 2 ಮತ್ತು 3ನೇ ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು. ಕಲ್ಕತ್ತಾ ತಂಡ ಆಡಿರುವಂತಹ 3 ಮ್ಯಾಚ್ಗಳಲ್ಲಿ 2 ಗೆದ್ದು 1 ಸೋತು 4 ಪಾಯಿಂಟ್ಗಳೊಂದಿಗೆ 2ನೇ ಸ್ಥಾನವನ್ನು ಪಡ್ಕೊಂಡ್ರೆ, ಹೈದರಾಬಾದ್ ತಂಡ ಕೂಡ ಆಡಿರುವಂತಹ 3 ಪಂದ್ಯಗಳಲ್ಲಿ 2 ಜಯಗಳಿಸಿ 1 ಸೋತು ಅದು ಕೂಡ 4 ಪಾಯಿಂಟ್ ಅನ್ನು ಪಡ್ಕೊಂಡಿದೆ. ಇನ್ನು ರನ್ ರೇಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಇರುವಂತಹ ಕಲ್ಕತ್ತಾ ತಂಡಕ್ಕೆ 2ನೇ ಸ್ಥಾನವನ್ನು ನೀಡಲಾಗಿದೆ. ಅದರಿಂದ ಈ ಎರಡೂ ತಂಡಗಳ ನಡುವೆ ಒಂದು ಪೈಪೋಟಿ ನಡೆಯುತ್ತೆ. ಯಾವ ತಂಡ ಇಂದಿನ ಪಂದ್ಯದಲ್ಲಿ ಜಯವನ್ನು ಗಳಿಸುತ್ತೋ ಆ ತಂಡ ಮೊದಲ ಸ್ಥಾನವನ್ನ ಪಡ್ಕೊಳ್ಳುತ್ತೆ. ಈ ಒಂದು ಪಂದ್ಯ ಕಲ್ಕತ್ತಾದಲ್ಲಿ ನಡೀತಾ ಇರೋದ್ರಿಂದ ಕಲ್ಕತ್ತಾ ತಂಡಕ್ಕೆ ಒಂದು ಗೆಲುವಿನ ಸಾಧ್ಯತೆ ಹೆಚ್ಚು ಅಂತಾನೆ ಹೇಳ್ಬೋದು. ಇನ್ನು ಎರಡು ತಂಡಗಳ ಬಲಾಬಲವನ್ನು ನೋಡಿದ್ರೆ ಎರಡೂ ಒಂದೇ ಒಂದು ಸ್ಟ್ರೆಂತ್ ಅನ್ನು ಹೊಂದಿದೆ. ಎಲ್ಲ ಬ್ಯಾಟ್ಸ್ಮನ್ಗಳು ಕೂಡ ಕಲ್ಕತ್ತಾದಲ್ಲಿ ಚೆನ್ನಾಗಿದ್ದಾರೆ ಮತ್ತು ಹೈದರಾಬಾದ್ ತಂಡದಲ್ಲೂ ಒಳ್ಳೆಯ ಬ್ಯಾಟ್ಸ್ಮನ್ಗಳಿದ್ದಾರೆ. ಯುವರಾಜ್ ಆಗಿರ್ಬೋದು, david warner ಅವರಾಗಿರ್ಬೋದು. ಇನ್ನು ಕಲ್ಕತ್ತಾ ತಂಡದಲ್ಲಿ ಒಂದು ದೊಡ್ಡ ದೊಡ್ಡ ಹೊಡಿಬಡಿ ಆಟಗಾರರ ಒಂದು ಗುಂಪೇ ಇದೆ. ಮನೀಶ್ ಪಾಂಡೆ ಆಗಿರ್ಬೋದು, ಯೂಸುಫ್ ಪಠಾಣ್ ಆಗಿರ್ಬೋದು, ರಾಬಿನ್ ಉತ್ತಪ್ಪ. ನಮ್ಮ ಕರ್ನಾಟಕದವರು ಕಲ್ಕತ್ತಾ ತಂಡದಲ್ಲಿ ಹೆಚ್ಚಿರೋದ್ರಿಂದ ಕನ್ನಡಿಗರ ಸಪೋರ್ಟ್ ಅವ್ರಿಗೆ ಸ್ವಲ್ಪ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ನಿಮ್ಗೆ ಅನ್ಸುತ್ತೆ ಒಂದು ಪಂದ್ಯದಲ್ಲಿ ಯಾವ ತಂಡ ಜಯವನ್ನು ಗಳಿಸುತ್ತೆ? ಕಲ್ಕತ್ತಾ ಜಯಗಳಿಸುತ್ತಾ ಅಥವಾ ಹೈದರಾಬಾದ್ ಜಯಗಳಿಸುತ್ತಾ? ನನ್ನ ಪ್ರಕಾರ ಕಲ್ಕತ್ತಾ ಜಯಗಳಿಸ್ಬೋದು ಅಂತ ಅನ್ಸುತ್ತೆ. ನಿಮಗೆ ಅನ್ಸುತ್ತೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.